Hello, hi, ಯಾನ್ MarvaiRoy ಬಯ್ಯದೊಂಜಿ ನಾಲ್ಕರ ಗಂಟೆ ಆಣೆ. ಯಾನ್ ಬಜಗೋಳಿಡುಲ್ಲ. ಎನ್ನ London friend Mister Lester bro, smile. ಇತ್ತೆ ನಮ್ಮ ಕೂರಿಡ್ ದೆಂಜಿ ಪತ್ತರ ಪೋಂದುಲ್ಲ. ನೆಕ್ ಕೂರಿ ಮನ್ಪುನಿ ಒಂದು ಜಾಸ್ತಿ ಬರ್ಸಟ ಟೈಮ್ ಯೂಸ್ ಆಪುಂಡು. ಪಂಡ ನೆತ್ತ ಉಲ್ಲೈ ದೆಂಜಿ ಮೀನ್ ಪೋಪುಂಡು, ಉಂದ ಪಿರ ಬರ್ರ ಆಪುಜಿ. ಬೊಕ ಪಿರವುಡ್ದು ಮೂಲೊಂಜಿ ಬಾಸ್ಕೆಟ್ ಲೆಕ ಉಂಡು, ಒಂದೊಂದು ಗೆತ್ತುದು ಉಲಾಯಿ ಇತ್ತಿನ ಮೀನ್ ಪೂರ ಮೀನ್ ದೆಂಜಿ ಗೆಪ್ಪು. ಹ್ಮ್ ಹೋಗಿ.
ಇತ್ತೆ ಸುರುಕ್ಕು ಎನ್ನೊಂಜಿ ಪೊಸತ್ ಕಾಸ್ಟ್ನೆಟ್ ಉಂಡು ಪಂಡ ಎನ್ನ ಅತ್ತೆ ಎನ್ನ ದೋಸ್ತಿಗತನೇನ. ಸೊ ಅವು ಟ್ರೈ ಮಲ್ಪುಗ. ಇತ್ತೆ ಒಂದು ಕಾಸ್ಟ್ ನೆಟ್ ಪೊಸತ್ತು ಒಂಜಿ ಕೋಡೆದ ಮರನ್ ಕಂತೀನಿ. ಯಾನ್ ಬೊಕ್ಕ ಎನ್ನ ಫ್ರೆಂಡ್ ನಿಖಿಲ್ ಪಾಲು ನಮ್ಮ ಒಟ್ಟಿಗೆ ಇತ್ತೆ ಕಲ್ತೊಂದುಲ್ಲ ಆ್ಯಕ್ಚುಲಿ. ಆಂಡ ಇನಿ ಯಾನ್ ಬೊಕ್ಕ ಲೆಸ್ಟರ್ ಯಾನ್ ಬಜಗೋಲಿ ಬೈದೆ, ಅಂಚ ಅರ್ಬಿ ಫಾಲ್ಸ್ ಉಲ್ಲ. ಎಂಕಲ್ ಫಸ್ಟ್ ಕಾಸ್ಟ್ ಯಾನ್ ಮಲ್ತೆ ಸುರುಕು ಮೂಲು ಬರ್ತದೆ. ಎನ್ನ ಫಸ್ಟ್ ಕಾಸ್ಟ್ ಒಂಜಿ ಇಲ್ಲಿ ಮೀನಾಂಡು, ಬೊಕ್ಕ ಆರ್ ಕಾಸ್ಟ್ ಮಲ್ತೇರು, ಆರೆಗೊಂಜಿ ಇಲ್ಲಿ ತರು ಮೀನಾಂಡು. ಆಂಡ ಕರೆಕ್ಟ್ ಬುರುಂಜಿ ಪಲ ದಾಯೆ ಕಲ್ತೊಂದುಲ್ಲ. ತೂಕ, ನಮ್ಮ ಟ್ರೈ ಟ್ರೈ ಮಲ್ತೊಂದುಲ್ಲ ಕರೆಕ್ಟ್ ಕಾಸ್ಟ್ ಮಲ್ಪರೆ. ಚೂರು ಟ್ರಿಕ್ಸ್ ಉಂಡು, ಅವು ಮಂಡೆ ಪೋಂದಿಜ್ಜಿತ್ತೆ ಸದ್ಯಕ್ಕೆ. ರಡ್ಡ್ ಮೀನು ತಿಕ್ಕಿದುಂಡು, ಅವು ತೋಪ ಇಲೆ ಮೀನು. ಅವು ಬೇಟ್ ಫಿಶ್ ಮನ ಬೇಟ್ ಮನ ಬೇತೆ ಮಲ್ಲ ಮೀನು ಬರ್ತಾರೆ, ಅವು ಯೂಸ್ ಮಲ್ಪೊಲಿ. ಈ ತೋಪ ಬಲೆ ಪೋಯ್. ಒಂದು ಕಲ್ಲುಂಬ್ರ ಅನ್ಪನಕ್ಕೆ ಸಕರ್ ಫಿಶ್ ಜಾತಿ ಒಂದು. ಅಂಚನೆ ಕೊಡಂಜಿ ಮೀನುಂಡು, ಐತ ಪುದರ್ ಗೊತ್ತಿಜ್ಜಿ ಎಂಕ್. ಚಪ್ಪಂಜಿರ್ದ ಏ ಏ ಮೋಯೆ ಮೋಯೆ. ನಿಮ್ಮ ಪತ್ತಿನ ಮೀನು ನಿಕ್ಲೆ ತೋಪನ ಮರ್ಲುಡು ಫೋನು ಲಾಗದ ಫೋನು ಬದುಕುಂಡು. ಆವಡು ಹೆಡ್ ಆವಡು. ಐಕ್ ಒಂಜಿ ಲೈಫ್ ಸೆಕೆಂಡ್ ಚಾನ್ಸ್ ಸಿಕ್ಕಂಡು, ಲೈಫ್ ಸಿಕ್ಕಂಡು ಐಕ್. ತೂಕ, ನಮ್ಮ ಥರ್ಡ್ ಕ್ಲಾಸ್ ಕಾಸ್ಟ್ ಲೆಸ್ಟರ್ ಮಲ್ತೊಂದುಲ್ಲೇರು ಇತ್ತೆ. Third cast third class third cast ಎಂಚ ಪಂಡ್ ತೂಕ. Fail.
Release.
Third ಕ್ಲಾ ಥರ್ಡ್ ಥರ್ಡ್ ಕ್ಲಾಸ್ ಹತ್ತು ಥರ್ಡ್ ಕಾಸ್ಟ್ಲ ಫೇಲ್ ಆಂಡ್. ತೂಕ, ನಮ್ಮ ನಮ್ಮ ಟ್ರೈ ಮಲ್ಪ. ಇತ್ತೆ ಗಂಟೆ ಆಜೆ ಯಾರು ಬತ್ತುಂಡು. ಕತ್ತಲ ಆತಿಜಿ ದಾಯೆ ಬರ್ಸದ ಟೈಮ್ ಕತ್ತಲ ಆಪುನ ಲೇಟ್. ಅಂಚ ಎಂಕ್ಲ ನಾನ ಟೈಮ್ ಉಂಡು. ಇಂಚ ಒಂಚು ಪೊರ್ತು ನಮ್ಮ ಟ್ರೈ ಮಲ್ಪ ಕಾಸ್ಟ್ ನೆಟ್ ಫಿಶಿಂಗ್. ನೆಟ್ ಬೊಕ ದಾಲ ಆಯಿ ಜಾಂಡ ಎಂಕುಲು ಕೂರಿ ಕೂರಿಗೆ ದಿಯರ್ ಪೋಪ. ತೂಕ, ಲಾಸ್ಟ್ ಒಂಜಿ ಟ್ರೈ ಆರ್ ಮಲ್ಪ ಆರ್ ಮಲ್ಪರೆ, ಯಾನ್ ಮಲ್ಪೆ. Okay, ready? Swing and cast.
ಹಾಂ,
ಓ ಬಾರಿ ಜೋರು
ಇತ್ತೆ ರಡ್ಡ್ ಮೀನು ತೆಗೆದುಂಡು, ಒಂಜಿ ಕಿಜನ್ ಬೊಕ್ಕ ಒಂಜಿ ತೇಡೆ.
ಮಾರುತ ಕಲ್ಚರ್ ಫೋನ್ಲಾನು.
ಓಪನ್ ಇದೆ. ಒಂಜಿ ಎಲ್ಯ ಕಿಜನ್ ಮುಡ್ದುಂಡು. ನೀರು ಒಂಚೂರು ಕಲಂಗ ಆತುಂಡು. ಎಂಕಲೆಗ್ ಈತ್ ಮೀನು ತಿಕ್ಕುದುಂಡು, ಕಿಜನ್ ಬೊಕ್ಕ ಇಲ್ಲೇ ತೇಡೆ ಬೊಕ್ಕ ಕಲ್ಲುಂಬುರೆ. ಇಂದು ಪೂರ ಗೋಲಗು ಬಾಡ್ರೆ. ಮತ್ತೆ ನೀರು ಕಲಂಕ ಆತುಂಡು ತೂಲೆ. ಕಲಂಕಾಯ ಬೊಕ್ಕ ಎಂಕಲೆಗ್ ಮೀನು ಬುರುಂದೊಂದು. ಒಂದೊಂಜಿ ಮೀನು ತೂಲೆ, ಪೊರ್ಲು ಉಂಡು. ಮೀನ್ದ ಪೊದಲ್ ಗೊತ್ತಿಜ್ಜಿ ಎಂಕ್. ನಿಕ್ಲೆ ಗೊತ್ತಿದ್ದ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಲ್ಪಲೆ. ಈ ಮೀನ್ದ ಬಾಯಿ ತೂಲೆ, ಏತ್ ಮಲ್ಲ ಉಂಡು ಅಂದು.
ಇತ್ತೆ ಎಂಕೆಲ್ಲ ಕಾಸ್ಟೆಡ್ ಫಿಶಿಂಗ್ ಆಡು ನನ್ನ ಪಿದೋಡ್ನಿ ದಯಪಂಡ ಇತ್ತೆ ಗಂಟೆ ಏಳು ಗಂಟೆ ಆದ ಐದು ನಿಮಿಷ ಆಡು ನನ್ನ ಕೂರಿ ದೇರುಂಡು. ಅಂಚ ನೆಕ್ಸ್ಟ್ ಕೂರಿ ದೀಪನ ಕಾರ್ಯಕ್ರಮ.
एक पोटली आसा अशी आनी एक लूज आसा.
ಹಾಂ, ನೆತ್ತ ಉಲೈ ಕೋರಿದ ಕರ್ಲಲ್ಲ ದೀಪೇರು. ಇದು ಕುಂಟು ಕಟ್ಟಿದೆ ದಯಪಂಡ ದೆಂಜಿಗೆ ಇಟ್ಟು ಕೊಂಡ್ರೆ ಆಯರ ಬಲ್ಲಿ ಬಂದು. ಇತ್ತೆ ಭೂತಾಯಗ ಅಂತಾರೆ, ಭೂತಾಯನ ಕರ್ಲ್ ಕರ್ಲಡ್ ಜಜ್ಜಿದ ಪಾಡು ಇತ್ತೆ ಉಲೈಡ್. This one ಅಂತ. ಇತ್ತೆ ನಮ್ಮ ಕೂರೆಂದಿಯ ನೀರ್ದಿಲ್ಲ ಅಂಡ ಅವು ಉಂಟು ನಿಜ ದಾಯ ಪಂಡ ಒಯ್ಲು ಜೋರು. ಅಂಚ ನಮ್ಮ ಕಲ್ದಿ ಉಂದಲ್ಲ. ಅಂಚ ದೋಸ್ತಿ ಲೆಸ್ಟರ್ ಕಲ್ಲು ಕಂಡ್ರ ಕಂಡ್ರ ಪೋತೇರು. ಯಾನೊಂದು ಕಲ್ಲನ ಆಯ್ತಾ ಮಿತ್ತು ಕೂರೆದ ಮಿತ್ತು ದೀದು ಉಂಟು. ಪಂಡ ನನ್ನೆಲ್ಲ ಕಲ್ಲು ಬೋಡಿ ಈ ಯಾವ ಬೋ ಕುಣಿತ ನೋಡೋದು ಬೋ. ಇತ್ತೆ ಕಾಣಂದ ಒಂಜಿ ಪತ್ತು ಗಂಟೆ ಆಂಡ್. ಯಾನ್ಲ ಲೆಸ್ಟರ್ಲ ಕೋಡೆ ದೀತನ ಕೂರಿಗೆ ಪೆರೆ ಪೋಂದಲ್ಲ. ನನ್ನ ಪೋಯ್ ಸೀದಾ ಕೂರಿ ದೀತನ ಸ್ಪಾಟ್. ವಾಸ ಕುರ್ಲಿ ಅಲ್ಲಿ. ಎಳೆ ಏ ಕುರ್ಲಿ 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 ಎಳೆ ಉಂಕೊಲ್ಟ.
ದರು.
ಬೂರ್ದು ನೆಂಜೆ ಬೂರ್ದು ಮಲ್ಲ ಸೈಜ್ ಉಂಡು. ಬೊಕ್ಕ ಕೊಡೊಂಜಿ ಇದೇ ನೇಲ ನಿತ್ತುಂಡು. ಹಾಂ, ಪಟ್ಲ ನೀಗ.
ಆಂಡ್ ನಮ್ಮ ಮೂಲು ಕಾಸ್ಟ್ ಫಿಶಿಂಗ್ ಮಲ್ತದ್ದು ಇತ್ತೆ ಇಲ್ಲ ಪಿರಪೊಂದುಲ್ಲ ದಾಯೆ ಪಂಡ ದೆಂಜಿ ಉಂಡು. ಅವು ಇಲ್ಲ ಪೋದು ಕೈಪ್ ಮಲ್ಪೊಡು. ನನ್ನ ಬಕ್ಕ ತೂಕ ಬಕ್ಕ ಒಂಜಿ ಮಧ್ಯಾಹ್ನ ಒಣಸೈ ಬಕ್ಕ ಬೇತೆ ಒಂಜಿ ಸ್ಪಾಟ್ ಪೋಪನ ಪ್ಲ್ಯಾನ್ ಉಂಡು. ಈ ತೋಡುದ ಜನ ಗುಡ್ಡ ಜನ ಜಿಂಜಿಗೆ ಪಿರೋದ ಕಾರ್ ಎಂಚ ಉಂಡು ಬಂದು ಸುದೆತ್ತವ ಕಡಲ್ ಒಂಜಿ ಪಡಲ್ಲ ಉಪ್ಪುಂಡು. ನೆತ್ತ ಪಿರೋದ ಕಾರು ಚೂಪುಂಡು. ಇತ್ತೆ ಮಧ್ಯಾಹ್ನದ ಒಂಜಿ ಒಂಜರ ಗಂಟೆ ಆಂಡ್. ಯಾನ್ ಬೊಕ್ಕ ಲೆಸ್ಟರ್ ಮುಲ್ತ ಬಜಗೋಳಿದ ಒಂಜಿ ಫೇಮಸ್ ಹೋಟೆಲ್ ಉಂಡು, ಇಲ್ಲೇ ಹೋಟೆಲ್ ರೇಸ್ ದುಡ್ಡು ಅವಳು ಒಣಸು ಪೋಂದುಲ್ಲ. ವಾಹ್, ಕೆಂಚಿಂದ ನಾಲ್ ಬಾವು. ಆಂಡ್ ಎರಡು ದಿನತ್ತ ಕಾಸ್ಟ್ನೆಟ್ ಫಿಶಿಂಗ್ ಬಕ್ಕ ಕೂರಿ the ಕೂರಿ ಕ್ರಾಬ್ ಫಿಶಿಂಗ್ ಆಂಡ್ ನನ್ನ ಇಲ್ಲ ಬಿದ್ದಾಡ್ನಿ. ನಿಕ್ಲೆಗ್ ಈ ವ್ಲಾಗ್ ಇಷ್ಟ ಆಂಡ ದಯಮಾಡಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪಲೆ. ನನ್ನ ಇಂಚನೆ ವ್ಲಾಗ್ಸ್ ಕುಡಿಂದಪ್ಪೆ ಕುಡಿಂಜಿ ವ್ಲಾಗ್. ಬಾಯ್ ಬಾಯ್.